ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಈಗ ರಾತ್ರಿ ನಿಶಬ್ದವಾಗಿದೆ, ಆದರೆ ನಿನ್ನ ಮನಸ್ಸು ಮಾತ್ರ ಶಾಂತವಾಗಿಲ್ಲ ಅಂದರೆ ಈ ವಿಡಿಯೋ ನಿನಗಾಗಿ ಮಾತ್ರ ಮಗು. ಇದು ಆಕಸ್ಮಿಕವಲ್ಲ, ಸಾಯಿ ಬಾಬಾ ನಿನ್ನನ್ನೇ ಹುಡುಕಿ ಈ ಕ್ಷಣ ನಿನ್ನ ಬಳಿಗೆ ಬಂದಿದ್ದಾರೆ. ನೀನು ಯಾರಿಗೂ ಹೇಳದ ನೋವು, ಯಾರೂ ಅರ್ಥ ಮಾಡಿಕೊಳ್ಳದ ಕಣ್ಣೀರು, ಇವೆಲ್ಲವನ್ನು ಸಾಯಿ ಬಾಬಾ ನೋಡುತ್ತಿದ್ದಾರೆ. ಈ ರಾತ್ರಿ ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ ಮಗು. ಸಾಯಿಬಾಬಾ ಸಂದೇಶಗಳು ಪ್ರತಿದಿನ ನಿನ್ನ ಮನಸ್ಸಿಗೆ ತಲುಪಬೇಕು ಅಂದರೆ ಈ ಚಿಕ್ಕ ಸಬ್ಸ್ಕ್ರೈಬ್ ಬಟನ್ ಒತ್ತು ಮಗು. ಇದು ಚಾನಲ್ ಸಬ್ಸ್ಕ್ರೈಬ್ ಅಲ್ಲ, ಇದು ನಿನ್ನ ನಂಬಿಕೆಗೆ ಒಂದು ಹೆಜ್ಜೆ. ಈ ರಾತ್ರಿ ಶಾಂತವಾಗಿ ಮಲಗು ಮಗು. ನಿನ್ನ ಚಿಂತೆಗಳನ್ನು ಸಾಯಿ ಸಾಯಿಬಾಬಾ ಕೈಗೆ ಬಿಡು. ಸಬ್ಸ್ಕ್ರೈಬ್ ಮಾಡಿದ್ದೀಯಾ ಅಂದರೆ ಸಾಯಿಬಾಬಾ ನಿನ್ನ ಮೇಲೆ ವಿಶೇಷ ಕೃಪೆ ಸುರಿಸುತ್ತಾರೆ. ಕೆಲವು ದಿನಗಳಲ್ಲಿ ನಿನ್ನ ಜೀವನದ ದೊಡ್ಡ ಬದಲಾವಣೆ ಕಾಣಿಸುತ್ತದೆ ಮಗು. ಈ ಸಂದೇಶ ನಿನ್ನ ಹತ್ತಿರ ಬಂದಿದ್ದರೆ ಇದು ಆಕಸ್ಮಿಕವಲ್ಲ, ಸಾಯಿಬಾಬಾ ನಿನ್ನನ್ನು ಹುಡುಕಿ ನಿನ್ನ ಮನಸ್ಸಿಗೆ ಮಾತನಾಡಲು ಬಂದಿದ್ದಾರೆ. ನೀನು ಈಗ ಯಾವ ಹಂತದಲ್ಲಿದ್ದೀಯೋ ಅದು ನನಗೆ ಗೊತ್ತು ಮಗು. ನೀನು ಹೊರಗೆ ನಗುತ್ತಿದ್ದೀಯಾ, ಆದರೆ ಒಳಗೆ ತುಂಬ ಒತ್ತಡ ಇದೆ. ಎಲ್ಲರ ಮುಂದೆ ಧೈರ್ಯವಾಗಿ ನಿಂತಿದ್ದೀಯಾ, ಆದರೆ ಒಂಟಿಯಾಗಿದ್ದಾಗ ಕಣ್ಣೀರು ತಡೆಯಲಾಗುತ್ತಿಲ್ಲ. ನೀನು ಯಾರೂ ಗಮನಿಸದಷ್ಟು ನೋವನ್ನು ಸಹಿಸಿಕೊಂಡಿದ್ದೀಯಾ. ನಿನ್ನ ನೋವಿಗೆ ಸಾಕ್ಷಿ ನಿನ್ನ ತಲೆಯ ಮೇಲೆ ಇರುವ ದೇವರು ಮಾತ್ರ. ಸಾಯಿಬಾಬಾ ಹೇಳುತ್ತಾರೆ, ಮಗು, ನೀನು ಅನುಭವಿಸಿದ ಪ್ರತಿಯೊಂದು ನೋವು ನಿನ್ನ ಜೀವನದ ಕಥೆಯ ಭಾಗ. ಮಗು, ನೀನು ದುರ್ಬಲ ಅಲ್ಲ. ನೀನು ಕೆಲವೊಮ್ಮೆ ಹೀಗೆ ಯೋಚಿಸುತ್ತೀಯಲ್ಲವಾ, ನಾನು ತುಂಬ ದುರ್ಬಲವಾಗಿ ಬಿಟ್ಟೆನಾ, ಇತರರು ಇಷ್ಟು ಸುಲಭವಾಗಿ ಮುಂದೆ ಹೋಗುತ್ತಿದ್ದಾರೆ, ನಾನು ಮಾತ್ರ ಯಾಕೆ ಹೀಗಿದ್ದೇನೆ? ಸಾಯಿಬಾಬಾ ನಗುತ್ತಾ ಹೇಳುತ್ತಾರೆ, ನೀನು ದುರ್ಬಲನಾಗಿದ್ದರೆ ಇಷ್ಟು ದಿನ ನಿಲ್ಲುತ್ತಿರಲಿಲ್ಲ. ನೀನು ಮುರಿದು ಬೀಳುವ ಅವಕಾಶಗಳು ನೂರಾರು ಬಂದಿದ್ದವು, ಆದರೆ ಪ್ರತಿ ಸಾರಿ ನೀನು ಮತ್ತೆ ಎದ್ದಿದ್ದೀಯ. ಅದೇ ನಿನ್ನ ಶಕ್ತಿ. ನೀನು ಸೋತಿದ್ದೇನೆ ಎಂದು ಭಾವಿಸಿದ ಕ್ಷಣಗಳಲ್ಲೇ ನಿನ್ನೊಳಗೆ ಹೊಸ ಶಕ್ತಿ ಹುಟ್ಟಿಕೊಂಡಿತು. ನಿನ್ನ ಮೌನ ಪ್ರಾರ್ಥನೆ ಮಗು. ನೀನು ಎಲ್ಲವನ್ನೂ ಪದಗಳಲ್ಲಿ ಹೇಳಲಿಲ್ಲ. ಕೆಲವೊಮ್ಮೆ ದೇವರ ಮುಂದೆ ಕುಳಿತು ಮೌನವಾಗಿ ಕಣ್ಣೀರು ಸುರಿಸಿದ್ದೀಯ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಮೌನವೇ ನಿನ್ನ ಅತಿ ದೊಡ್ಡ ಪ್ರಾರ್ಥನೆ. ನೀನು ಹೇಳದ ಮಾತುಗಳನ್ನು, ನಿನ್ನ ಹೃದಯದ ನೋವನ್ನು ನಾನು ಕೇಳಿದ್ದೇನೆ. ನೀನು ದೇವರ ಬಳಿ ಹಣವನ್ನೇ ಕೇಳಲಿಲ್ಲ, ನೀನು ಕೇಳಿದ್ದು ಒಂದೇ, ಶಾಂತಿ. ಅದಕ್ಕೆ ನಿನ್ನ ಉತ್ತರ ಸ್ವಲ್ಪ ತಡವಾಗಿದೆ, ಆದರೆ ಅದು ಶಾಶ್ವತವಾಗಿರುತ್ತದೆ.
ತಡ ಅನ್ನೋದು ನಿರಾಕರಣೆಯಲ್ಲ ಮಗು. ನಿನ್ನ ಜೀವನದಲ್ಲಿ ಎಲ್ಲವೂ ತಡವಾಗಿ ಆಗುತ್ತಿದೆ ಅನ್ನಿಸುತ್ತಿದೆಯಾ? ವಯಸ್ಸು ಹೆಚ್ಚಾಗುತ್ತಿದೆ, ಜವಾಬ್ದಾರಿಗಳು ಹೆಚ್ಚಾಗುತ್ತಿವೆ, ಆದರೆ ಫಲ ಮಾತ್ರ ಕಾಣುತ್ತಿಲ್ಲ. ಸಾಯಿಬಾಬಾ ಹೇಳುತ್ತಾರೆ, ತಡ ಅನ್ನೋದು ನಿರಾಕರಣೆಯಲ್ಲ, ಅದು ಸಿದ್ಧತೆ. ನಿನ್ನ ಸಮಯವನ್ನು ನಾನು ತಯಾರಿಸುತ್ತಿದ್ದೇನೆ. ನೀನು ತಾಳುವಷ್ಟು ದೊಡ್ಡ ಆಶೀರ್ವಾದ ಒಮ್ಮೆಲೆ ಬಂದರೆ ನೀನು ನಿಭಾಯಿಸಲಾಗುವುದಿಲ್ಲ. ಅದಕ್ಕೆ ನಾನು ನಿನ್ನನ್ನು ನಿಧಾನವಾಗಿ ಬಲಿಷ್ಠನಾಗಿ ಮಾಡುತ್ತಿದ್ದೇನೆ. ನಿನ್ನ ಜೀವನದ ದೊಡ್ಡ ಬದಲಾವಣೆ ಮಗು, ಕೆಲವು ದಿನಗಳಲ್ಲಿ ನಿನ್ನ ಜೀವನದ ದೊಡ್ಡ ಬದಲಾವಣೆ ಕಾಣಿಸುತ್ತದೆ. ಆ ಬದಲಾವಣೆ ನೀನು ಊಹಿಸಿದಂತೆ ಇರದಿರಬಹುದು, ಆದರೆ ಅದು ನಿನಗೆ ಬೇಕಾಗಿದ್ದೇ ಆಗಿರುತ್ತದೆ. ಅದು ಹೊಸ ಕೆಲಸವಾಗಬಹುದು, ಅದು ಹೊಸ ಅವಕಾಶವಾಗಬಹುದು, ಅಥವಾ ನಿನ್ನ ಮನಸ್ಸಿನ ಶಾಂತಿಯೇ ಆಗಬಹುದು. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದ ಬಾಗಿಲು ನಾನು ತೆಗೆಯುವಾಗ ಯಾರೂ ಮುಚ್ಚಲು ಸಾಧ್ಯವಿಲ್ಲ. ಮಗು, ನಿನ್ನ ಜೀವನದಲ್ಲಿ ನಿನ್ನನ್ನು ನೋಯಿಸಿದವರು ಇದ್ದಾರೆ, ನಂಬಿಕೆ ಇಟ್ಟು ಮೋಸ ಮಾಡಿದವರು, ನಿನ್ನ ಮೌಲ್ಯ ಅರ್ಥ ಮಾಡಿಕೊಳ್ಳದವರು. ಸಾಯಿಬಾಬಾ ಹೇಳುತ್ತಾರೆ, ನೀನು ಪ್ರತೀಕಾರ ಮಾಡಬೇಕಾಗಿಲ್ಲ, ನೀನು ಶಾಂತವಾಗಿ ಮುಂದಕ್ಕೆ ಹೋಗು. ನಿನ್ನ ಗೆಲುವೇ ನಿನ್ನ ಉತ್ತರ. ನಿನ್ನ ಜೀವನದಲ್ಲಿ ನೀನು ನಗುತ್ತಿರುವ ದಿನವೇ ಅವರಿಗೆ ಪಾಠ. ನಿನ್ನ ಹೃದಯ ಶುದ್ಧವಾಗಿದೆ ಮಗು, ನಿನ್ನ ಹೃದಯ ತುಂಬ ಶುದ್ಧ. ಅದಕ್ಕೆ ನೀನೇ ನಿನ್ನ ಪರೀಕ್ಷೆ ಜಾಸ್ತಿ. ಎಲ್ಲರಿಗೂ ಸುಲಭವಾಗಿ ಸಿಗುವುದು ಶುದ್ಧ ಮನಸ್ಸುಗಳಿಗೆ ತಡವಾಗಿ ಸಿಗುತ್ತದೆ, ಆದರೆ ಅದು ಅತಿ ಸುಂದರವಾಗಿರುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ಶುದ್ಧ ಹೃದಯಗಳು ತಡವಾಗಿ ಅರಳುತ್ತವೆ, ಆದರೆ ಅವು ಹೆಚ್ಚು ದಿನ ಸುಗಂಧ ಬೀರುತ್ತವೆ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ ಮಗು. ನೀನು ಈಗಿರುವ ಹಂತ ನಿನ್ನ ಅಂತಿಮ ಹಂತ ಅಲ್ಲ, ಇದು ಕೇವಲ ಮಧ್ಯದ ಅಧ್ಯಾಯ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಕತೆ ಇನ್ನೂ ಮುಗಿದಿಲ್ಲ, ನಿನ್ನ ಜೀವನದ ಉತ್ತಮ ಭಾಗ ಇನ್ನೂ ಬರಬೇಕಿದೆ. ನಿನ್ನ ನಗುವಿನ ದಿನಗಳು ಇನ್ನೂ ದೂರದಲ್ಲಿಲ್ಲ. ಈಗ ನಿನ್ನ ಕೆಲಸ ಒಂದೇ ಮಗು, ಈ ಕ್ಷಣ ನಿನ್ನ ಕೆಲಸ ಒಂದೇ, ನಂಬಿಕೆ ಕೈ ಬಿಡಬೇಡ. ನಿನ್ನ ಶಕ್ತಿಯೆಲ್ಲ ಇದೀಗ ಮುಗಿದಂತೆ ಅನ್ನಿಸಬಹುದು, ಆದರೆ ಅದೇ ಕ್ಷಣದಲ್ಲಿ ದೇವರ ಕೈ ನಿನ್ನನ್ನು ಹಿಡಿಯುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನೀನು ಒಂದು ಹೆಜ್ಜೆ ನಂಬಿಕೆಯಿಂದ ಹಾಕು, ನಾನು ಹತ್ತು ಹೆಜ್ಜೆ ನಿನ್ನ ಕಡೆ ಬರುತ್ತೇನೆ. ಮಗು, ಈ ಈ ಸಂದೇಶ ಓದಿದ ನಂತರ ಒಂದು ಕ್ಷಣ ಕಣ್ಣು ಮುಚ್ಚು. ನಿನ್ನ ನೋವನ್ನು ಸಾಯಿಬಾಬಾ ಕಾಲಿಗೆ ಇಟ್ಟು ಬಿಡು. ನಿನ್ನ ಜೀವನದಲ್ಲಿ ಬೆಳಕು ಬರುತ್ತಿದೆ, ಶಾಂತಿ ಬರುತ್ತಿದೆ, ಬದಲಾವಣೆ ಬರುತ್ತಿದೆ, ಎಲ್ಲವೂ ಒಳ್ಳೆಯದಾಗುತ್ತಿದೆ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ನಿನ್ನ ಕೈ ಬಿಡೋದಿಲ್ಲ.
ಮಗು, ನೀನು ಈ ಸಾಲುಗಳವರೆಗೂ ಕೇಳಿಕೊಂಡು ಬಂದಿದ್ದೀಯ ಎಂದರೆ ನಿನ್ನ ಹೃದಯ ತುಂಬ ದಣಿದಿದೆ ಅನ್ನೋದು ನನಗೆ ಗೊತ್ತು. ಸಾಯಿಬಾಬಾ ನಿನ್ನನ್ನು ನೋಡಿ ಹೇಳುತ್ತಾರೆ, ಮಗು, ನೀನು ದಣಿದಿರುವುದೇ ನಿನ್ನ ತಪ್ಪು ಅಲ್ಲ. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ, ಎಲ್ಲವನ್ನೂ ಹೊತ್ತಿದ್ದೀಯ. ನಿನ್ನ ನೋವು ಯಾರಿಗೂ ಅರ್ಥವಾಗಬಾರದೆಂದು ನೀನು ನಿನ್ನನ್ನೇ ಮರೆತಿದ್ದೀಯ. ಆದರೂ ನೀನು ಕುಸಿದು ಬೀಳಲಿಲ್ಲ, ಅದೇ ನಿನ್ನ ಶ್ರೇಷ್ಠತೆ. ದೇವರು ನಿನ್ನನ್ನು ಮರೆತಿಲ್ಲ ಮಗು. ಕೆಲವೊಮ್ಮೆ ಹೀಗೆ ಅನ್ನಿಸುತ್ತಿದೆ ಅಲ್ಲವಾ, ಎಲ್ಲರ ಪ್ರಾರ್ಥನೆಗೂ ಉತ್ತರ ಸಿಗುತ್ತದೆ, ನನ್ನದಕ್ಕೆ ಮಾತ್ರ ಯಾಕೆ ಇಲ್ಲ? ಸಾಯಿಬಾಬಾ ಹೇಳುತ್ತಾರೆ, ನಾನು ಉತ್ತರ ಕೊಡದೇ ಇರೋದು ಇಲ್ಲ, ನೀನು ತಾಳಬಲ್ಲ ಸಮಯಕ್ಕಾಗಿ ಕಾಯುತ್ತಿದ್ದೇನೆ. ನೀನು ಈಗ ಅನುಭವಿಸುತ್ತಿರುವ ಮೌನ ನಿನ್ನ ಜೀವನದ ಅತ್ಯಂತ ದೊಡ್ಡ ತಿರುವಿನ ಮುನ್ನದ ಮೌನ, ಬಿರುಗಾಳಿಗೆ ಮೊದಲು ಇರುವ ನಿಶಬ್ದತೆ. ನಿನ್ನ ಕಣ್ಣೀರು ವ್ಯರ್ಥವಾಗಿಲ್ಲ ಮಗು. ನೀನು ಎಷ್ಟು ಬಾರಿ ರಾತ್ರಿ ಯಾರಿಗೂ ಗೊತ್ತಾಗದಂತೆ ಅತ್ತಿದೆಯೋ ಆ ಪ್ರತಿಯೊಂದು ಕಣ್ಣೀರಿನ ಲೆಕ್ಕವು ಸಾಯಿಬಾಬಾ ಬಳಿ ಇದೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಕಣ್ಣೀರು ನೆಲಕ್ಕೆ ಬೀಳುವುದಿಲ್ಲ, ಅದು ನನ್ನ ಹೃದಯಕ್ಕೆ ಬೀಳುತ್ತದೆ. ನೀನು ಅತ್ತು ಮಲಗಿದ ರಾತ್ರಿಗಳು ನಿನ್ನನ್ನು ದುರ್ಬಲನಾಗಿಸಲಿಲ್ಲ, ಅವು ನಿನ್ನೊಳಗೆ ಅಪಾರ ಶಕ್ತಿಯನ್ನು ತುಂಬಿವೆ. ನಿನ್ನ ಜೀವನ ಯಾಕೆ ಇಷ್ಟು ಕಠಿಣ ಮಗು? ನೀನು ಕೇಳಿಕೊಂಡಿರಬಹುದು, ನನ್ನ ಜೀವನ ಯಾಕೆ ಇಷ್ಟು ಕಷ್ಟ, ನಾನು ಏನು ತಪ್ಪು ಮಾಡಿದೆ? ಸಾಯಿಬಾಬಾ ಹೇಳುತ್ತಾರೆ, ನೀನು ತಪ್ಪು ಮಾಡಲಿಲ್ಲ, ನೀನು ವಿಶೇಷ. ಬಲಿಷ್ಠ ಆತ್ಮಗಳಿಗೆ ಸುಲಭ ದಾರಿಯನ್ನು ದೇವರು ಕೊಡುವುದಿಲ್ಲ. ಅವರಿಂದ ದೊಡ್ಡ ಬೆಳಕು ಬರಬೇಕು ಅಂತ ಅವರನ್ನೇ ಮೊದಲು ಸುಡುತ್ತಾನೆ. ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರು ಮಗು, ನಿನ್ನ ಮೌನವನ್ನು ದುರ್ಬಲತೆ ಅಂತ ಭಾವಿಸಿದವರು ಇದ್ದಾರೆ, ನಿನ್ನ ಒಳ್ಳೆತನವನ್ನು ಉಪಯೋಗಿಸಿಕೊಂಡವರು ಇದ್ದಾರೆ, ನಿನ್ನ ನಂಬಿಕೆಯನ್ನು ತುಳಿದವರು ಇದ್ದಾರೆ. ಸಾಯಿಬಾಬಾ ಹೇಳುತ್ತಾರೆ, ನೀನು ಉತ್ತರ ಕೊಡಬೇಕಾಗಿಲ್ಲ, ನೀನು ಶಾಂತವಾಗಿ ಮುಂದುವರಿಯು. ನಿನ್ನ ಜೀವನವೇ ನಿನ್ನ ಉತ್ತರವಾಗುತ್ತವೆ. ಅವರ ಮಾತುಗಳು ಮೌನವಾಗುತ್ತವೆ. ದೊಡ್ಡ ಬದಲಾವಣೆ ಹೇಗೆ ಬರುತ್ತದೆ ಮಗು? ನಿನ್ನ ಜೀವನದ ದೊಡ್ಡ ಬದಲಾವಣೆ ಒಂದು ದಿನ ಘೋಷಣೆ ಮಾಡುತ್ತಾ ಬರುವುದಿಲ್ಲ, ಅದು ಹೀಗೆ ಬರುತ್ತದೆ. ನಿನ್ನ ಮನಸ್ಸಿಗೆ ಮೊದಲು ಶಾಂತಿ ಸಿಗುತ್ತದೆ, ನಿನ್ನ ಭಯ ನಿಧಾನವಾಗಿ ಕಡಿಮೆಯಾಗುತ್ತದೆ, ನಿನ್ನಲ್ಲಿ ನಂಬಿಕೆ ಮತ್ತೆ ಹುಟ್ಟುತ್ತದೆ. ಅದಾದ ಮೇಲೆ ಬದಲಾವಣೆ ಹೊರಗಡೆ ಕಾಣಿಸಿಕೊಳ್ಳುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ಮೊದಲು ಮನಸ್ಸು ಬದಲಾಗುತ್ತದೆ, ನಂತರ ಜೀವನ. ನಿನ್ನ ಸಮಯ ಹತ್ತಿರದಲ್ಲಿದೆ ಮಗು.
ನಿನ್ನ ಸಮಯ ಇನ್ನೂ ದೂರ ಇಲ್ಲ. ನೀನು ಈಗ ಅನುಭವಿಸುತ್ತಿರುವ ತಾಳ್ಮೆ ನಿನ್ನ ಭವಿಷ್ಯದ ಅಡಿಪಾಯ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಸಮಯ ಬಂದಾಗ ಎಲ್ಲವೂ ಒಂದೇ ಸಾಲಿನಲ್ಲಿ ಸರಿಯುತ್ತದೆ. ಇಂದು ಮುಚ್ಚಿದ ಬಾಗಿಲು ನಾಳೆ ಕಾರಣವಾಗಿ ಅರ್ಥವಾಗುತ್ತದೆ. ಇಂದು ಬಂದ ನಿರಾಕರಣೆ ನಾಳೆ ಆಶೀರ್ವಾದವಾಗುತ್ತದೆ. ಮನಸ್ಸಿಗೆ ಇಟ್ಟಿಕೋ ಮಗು, ಈ ಸಂದೇಶವನ್ನು ಕೇಳಿ ನೀನು ಸ್ವಲ್ಪ ಹಗುರಾಗಿದ್ದೀಯಾ, ಅದೇ ಸಾಯಿಬಾಬಾ ಸ್ಪರ್ಶ. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ, ನಿನ್ನ ಜೊತೆ ದೇವರು ಇದ್ದಾನೆ. ನಿನ್ನ ಜೀವನ ಕೈತಪ್ಪಿಲ್ಲ. ಕೆಲವು ದಿನಗಳಲ್ಲಿ ನಿನ್ನ ಜೀವನದ ದೊಡ್ಡ ಬದಲಾವಣೆ ಕಾಣಿಸುತ್ತದೆ. ಇದು ಸಾಯಿಬಾಬಾ ಮಾತು. ಮಗು, ಈಗ ನಿನ್ನ ಕಣ್ಣುಗಳು ಸ್ವಲ್ಪ ಭಾರವಾಗುತ್ತಿವೆ ಅಂದರೆ ಅದು ಸಾಯಿಬಾಬಾ ನಿನ್ನ ಮನಸ್ಸಿಗೆ ಶಾಂತಿ ಕೊಟ್ಟಿದ್ದಾರೆ ಅನ್ನೋ ಸಂಕೇತ. ಇಂದು ಇಲ್ಲಿ ಕೇಳಿದ ಮಾತುಗಳನ್ನು ನಿನ್ನ ಹೃದಯದಲ್ಲಿ ಇಟ್ಟು ಮಲಗು. ನಿನ್ನ ನೋವು, ನಿನ್ನ ಭಯ, ನಿನ್ನ ಪ್ರಶ್ನೆಗಳು ಎಲ್ಲವನ್ನು ಸಾಯಿಬಾಬಾ ಕಾಲಿಗೆ ಇಟ್ಟುಬಿಡು. ಸಾಯಿಬಾಬಾ ಸಂದೇಶಗಳು ಪ್ರತಿ ರಾತ್ರಿ ನಿನ್ನ ಬಳಿ ಬರಬೇಕು ಅಂದರೆ ಈ ಚಿಕ್ಕ ಸಬ್ಸ್ಕ್ರೈಬ್ ಬಟನ್ ಒತ್ತು ಮಗು. ಇದು channelಗೆಲ್ಲ, ಇದು ನಿನ್ನ ಮನಸ್ಸಿನ ಶಾಂತಿಗಾಗಿ. ಈ ರಾತ್ರಿ ನೀನು ಶಾಂತಿಯಾಗಿ ಮಲಗು. ನಾಳೆ ನಿನ್ನ ಜೀವನದಲ್ಲಿ ಒಂದು ಸಣ್ಣ ಆದರೆ ಸುಂದರವಾದ ಬದಲಾವಣೆ ಆರಂಭವಾಗುತ್ತದೆ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಓಂ ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ.